Hey everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಬೇಗ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನೀವು ಆಲ್ರೆಡಿ ತಮ್ನೈಲ್ ನೋಡಿದ್ದೀರಾ ಇವತ್ತಿನ ವಿಡಿಯೋ ಏನಂತ. ನಂದು ಡೈಮಂಡ್ ಕಲೆಕ್ಷನ್ಸು. ನಾನು ರೀಸೆಂಟಾಗಿ ಒಂದೆರಡು ತೊಗೊಂಡೆ, ಮುಂಚೆ ನನ್ನ ಹತ್ರ ಒಂದೆರಡು ಇತ್ತು. ಹಾಗಾಗಿ ನಾನು ಒಂದು ನಾಲ್ಕು ಅಷ್ಟೇ ಇರೋದು, ಅದನ್ನೇ ತೋರಿಸ್ತಾ ಇದ್ದೀನಿ. ಡೈಮಂಡ್ಸ್ ಬಂದು ಅವ್ರ ರಾಶಿಗೆ ಯಾರಿಗಾಗುತ್ತೋ ಅಂಥವ್ರು ಮಾತ್ರ ತೊಗೊಬೇಕು. ಸೊ ಇದು ಎಲ್ಲರಿಗೂ ಸೂಟಬಲ್ ಅಲ್ಲ. ಕೆಲವೊಬ್ಬರು ನೋಡದೆ ತೊಗೊತಾರೆ, ಬಟ್ ರಾಶಿಗೆ ಡೈಮಂಡ್ಸ್ ಆಗುತ್ತೆ ಅಂತ ತೊಗೊಂಡವ್ರಿಗೆ ತುಂಬ ಲಕ್ಕಿ ಇರುತ್ತೆ. ಸೊ ಹಾಗೆ ನನಗೂ ಆಗುತ್ತೆ, ಬಟ್ ಜೊತೆಗೆ ನನ್ನ ಮಗಳಿಗೂ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಡೈಮಂಡ್ಸ್ ಕಲೆಕ್ಷನ್ ಮಾಡ್ತಾ ಇರೋದು. ಈ ಡೈಮಂಡ್ಸ್ ಏನಪ್ಪ ಅಂತಂದರೆ ಗೋಲ್ಡ್ ಥರ ಜಾಸ್ತಿ ಆಗಲ್ಲ ರೇಟು. ಇಯರ್ಲಿ 2 ಇಯರ್ಲಿ ಒಂದ್ಸರಿ ಅಷ್ಟೇ ಗೋಲ್ಡ್ ಅದು ಡೈಮಂಡ್ಸ್ ರೇಟ್ ಜಾಸ್ತಿ ಆಗ್ತಾ ಇರುತ್ತೆ. ಜೊತೆಗೆ ಈ ಡೈಮಂಡ್ಸ್ ಕೂಡ ಅಷ್ಟೇ, ನೀವು ನೆಕ್ಸ್ಟ್ ಟೈಮ್ ನೀವು ಎಕ್ಸ್ಚೇಂಜ್ ಮಾಡ್ಕೊತೀನಿ ಅಂದರೆ ಆವತ್ತಿನ ವ್ಯಾಲ್ಯೂಸ್ ಏನಿರುತ್ತೆ ಹಾಗೆ ತೊಗೊತಾರೆ. ಕೆಲವೊಬ್ಬರು ಡೈಮಂಡ್ ತೊಗೊಂಡ್ರೆ ತೊಗೊಳಕ್ಕೆ ಮಾತ್ರ ರೇಟ್ ಇರುತ್ತೆ, ಕೊಡ್ಬೇಕಾದ್ರೆ ರೇಟ್ ಇಲ್ಲ ಅಂತಾರೆ. ಅದೆಲ್ಲ ಸುಳ್ಳು. ಕೊಡಬೇಕಾದ್ರೂ ರೇಟ್ ಇರುತ್ತೆ. ನೀವು ಅದನ್ನು ಮಾರ್ತೀನಿ ಅಂದರೆ ಅವ್ರು 70% ಕೊಡ್ತಾರೆ. ಅದ್ರ ಬದಲು ನೀವು ಎಕ್ಸ್ಚೇಂಜ್ ತೊಗೋತೀನಿ ಅಂದರೆ ಫುಲ್ ರೇಟಲ್ಲಿ ಅವ್ರು ನಿಮ್ಗೆ ಕೊಡ್ತಾರೆ. ನೀವು ಯಾವುದೇ ಡೈಮಂಡ್ ತೊಗೊಂಡ್ರು ಅದಕ್ಕೆ ಈ ಥರ ಸರ್ಟಿಫಿಕೇಟ್ ಕೊಡ್ತಾರೆ. ಇದು ಅಥೆಂಟಿಕೇಷನ್ ಸರ್ಟಿಫಿಕೇಟ್. ಈಗ ನಾನು ಡಾಲರ್ ತೊಗೊಂಡಿದ್ದೀನಿ ಅಲ್ವಾ, ಸೊ ಡಾಲರ್ಗೆ ಎಷ್ಟು ಕ್ಯಾರೆಟ್ ಡೈಮಂಡ್ಸ್ ಇದೆ, ಎಷ್ಟು ಗ್ರಾಮ್ ಗೋಲ್ಡ್ ಇದೆ ಎಲ್ಲ ಮೆನ್ಷನ್ ಮಾಡಿ ವಿತ್ ಪಿಕ್ಚರ್ ಕೊಡ್ತಾರೆ. ಸೊ ನೀವು ತೊಗೊಂಡು ಹೋಗ್ಬೇಕು. ನೀವು ಡೈಮಂಡ್ ತೊಗೊಂಡು ಹೋಗ್ಬೇಕಾದ್ರೆ ಜೊತೆಗೆ ಕಾರ್ಡ್ ತೊಗೊಂಡು ಹೋದರೆ ಮಾತ್ರ ಅದಕ್ಕೆ ನಿಮಗೆ ಎಕ್ಸ್ಚೇಂಜ್ ಕೊಡ್ತಾರೆ, ಅಂದರೆ ಇಲ್ಲ. ಹಾಗಾಗಿ ಸೊ ನೀವು ಡೈಮಂಡ್ ತೊಗೊಬೇಕಾದ್ರೆ ಹುಷಾರಾಗಿ ತೊಗೊಳ್ರಿ. ಈ ಥರ ಸರ್ಟಿಫಿಕೇಟ್ಸ್ ಇಲ್ಲ ಅಂದರೆ ತೊಗೊಳಕ್ಕೆ ಹೋಗಲೇಬೇಡಿ, ಯಾಕಂದರೆ ನಂಬಕ್ಕೆ ಹೋಗಲ್ಲ, ಡೈಮಂಡ್ ಅಂತ ಫೇಕ್ ಮಾಡ್ಬೋದು. ಈ ಲೋಕಲ್ ಶಾಪಲ್ಲೆಲ್ಲ ತೊಗೊಬೇಕಾದ್ರೆ ಈ ಥರ ಸರ್ಟಿಫಿಕೇಷನ್ ಕೊಡ್ತಾರೆ ಅಂದರೆ ಮಾತ್ರ ನೀವು ತೊಗೊಳ್ಳಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಬೇಡಿ. ಡೈಮಂಡ್ಸ್ ವ್ಯಾಲ್ಯೂ ಬಂದು ಕ್ಯಾರೆಟ್ ಮೇಲೆ ಡಿಸೈಡ್ ಆಗುತ್ತೆ. ಓಕೆ, ಈಗ ದಪ್ಪು ಸ್ಟೋನ್ಸ್ ತೊಗೋತೀನಿ, ಅದು ತುಂಬ ವೆಯ್ಟ್ ಜಾಸ್ತಿ ಇರುತ್ತೆ, ಜೊತೆಗೆ ಮತ್ತು ಡೈಮಂಡ್ ವ್ಯಾಲ್ಯೂ ಕೂಡ ಜಾಸ್ತಿ ಇರುತ್ತೆ. ಈ ಸ್ಮಾಲ್ ಸ್ಮಾಲ್ ಸ್ಟಡ್ಸ್ ಥರ ಮತ್ತು ಸ್ಮಾಲ್ ಸ್ಮಾಲ್ ಡೈಮಂಡ್ಸ್ಗೆ ಅಷ್ಟೊಂದು ರೇಟ್ ಆಗೋಲ್ಲ, ಅಫೋರ್ಡಬಲ್ ಆಗಿರುತ್ತೆ. ಸೊ ಯಾರು ತೊಗೊಬೋದು. ನೋಡಿ, ಈ ಥರ ಮೂಗುತಿಗೆಲ್ಲ ಒಂದು 12,000 to 15,000 ಸಿಕ್ಬಿಡುತ್ತೆ ನಿಮಗೆ. ನಾನು ಡಾಲರ್ ತೊಗೊಂಡಿದ್ದು ಆ ಡಾಲರ್ಗೆ 18,000 ಆಗಿತ್ತು. ಸೊ ಇಂಥವಕ್ಕೆಲ್ಲ 12,000ರಿಂದ 15,000ದಲ್ಲಿ ಆರಾಮಾಗಿ ತೊಗೊಬೋದು. ತುಂಬ ಕಾಸ್ಟ್ಲಿ ಅಂತೇನಿಲ್ಲ. ನೀವೇನಾದ್ರು ದೊಡ್ಡದಾಗಿ ಸಿಂಗಲ್ ಡೈಮಂಡ್ಸ್ ಅಂತ ಬರುತ್ತೆ, ಆ ಥರ ಡೈಮಂಡ್ ತೊಗೋತೀನಿ ಅಂದರೆ ಪ್ರತಿ ಕ್ಯಾರೆಟ್ ಮೇಲೆ ಡಿಸೈಡ್ ಆಗುತ್ತೆ, ಅದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದು ನಾವೆಲ್ಲ ತೊಗೊಳಕ್ಕಾಗಲ್ಲ, ದೊಡ್ಡ ದೊಡ್ಡ ಶ್ರೀಮಂತರುಗಳು ತೊಗೊಬೋದು. ನಮ್ಮ ಕೈಲಿ ಎಷ್ಟಾಗುತ್ತೋ ಸ್ಮಾಲ್ ಬಜೆಟಲ್ಲಿ, ನನ್ನ ಹತ್ರ ಒಂದು ಡೈಮಂಡ್ ಇದೆ ಅನ್ನೋಕ್ಕೋಸ್ಕರ ನಾನು ತೊಗೊತಾ ಇರೋದು. ನಾವು ತೊಗೊಬೇಕಾದ್ರೆ ಡೈಮಂಡ್ಗೆ ವ್ಯಾಲ್ಯೂ ಬೇರೆ ಹಾಕ್ತಾರೆ ಮತ್ತು ಗೋಲ್ಡ್ ರೇಟೇ ಬೇರೆ ಹಾಕ್ತಾರೆ. ಯೂಶ್ವಲಿ ರೋಸ್ ಪಿಂಕ್ ಗೋಲ್ಡಲ್ಲಿ ಜಾಸ್ತಿ ಡೈಮಂಡ್ಸ್ ಕಲೆಕ್ಷನ್ ಇರೋದು. ಯಾಕಂದರೆ ನಾರ್ಮಲ್ ಗೋಲ್ಡಲ್ಲಿ ಆದರೆ ನಿಮಗೆ ಡೈಮಂಡ್ ಎದ್ದು ಕಾಣಲ್ಲ, ಅದು ಸ್ವಲ್ಪ ಡಲ್ ಆಗುತ್ತೆ ಅನ್ನೋಕ್ಕೋಸ್ಕರ ಯಾವಾಗಲೂ ನೀವೆಲ್ಲ ಹೋಗಿ ನೋಡಿ ರೋಸ್ ಪಿಂಕಲ್ಲೇ ಜಾಸ್ತಿ ಡೈಮಂಡ್ಸ್ ಕಲೆಕ್ಷನ್ಸ್ ಇರುತ್ತೆ. ಇಲ್ಲಾಂದರೆ ಈಗ 22 ಕ್ಯಾರೆಕ್ಟರ್ ಗೋಲ್ಡ್ ಅಲ್ವಾ, 18 ಕ್ಯಾರೆಟ್ ಗೋಲ್ಡ್ ಇರುತ್ತೆ, 22 ಕ್ಯಾರೆಟ್ ಗೋಲ್ಡೇ ಇರಲ್ಲ ಡೈಮಂಡ್ಸ್ ಜೊತೆ. ಯಾಕಂದರೆ ಡೈಮಂಡ್ ಹೈಲೈಟ್ ಆಗಬೇಕು. ಹಾಗಾಗಿ ನಾವು ತೊಗೊಬೇಕಾದ್ರೆ ರೋಸ್ ಪಿಂಕ್ ಬೇಕಾ ಅಥವಾ 18 ಕ್ಯಾರೆಟ್ ಗೋಲ್ಡ್ ಬೇಕಾ ಅದ್ರ ಮೇಲೆ ತೊಗೊಬೇಕು. ಇದು ಲಾಸ್ಟ್ ಟೈಮ್ ನಾನು ಜಾಯ್ ಆಲುಕ್ಕಾಸಲ್ಲಿ ತೊಗೊಂಡಿದ್ದೆ, ಒಂದು ಸ್ಟಡ್ಸ್ ತೊಗೊಂಡಿದ್ದೆ. ಇದು ಇವಾಗ ನಾನು ಲಲಿತಾ ಜ್ಯುವೆಲ್ಸಲ್ಲೇ ತೊಗೊಂಡಿದ್ದೆ. ಇದು ಒಂದು ಸ್ಟಡ್ಡು, ಇದು ಬಂದು 3.5 ಗ್ರಾಮ್ ಇದೆ. ಆ ಗೋಲ್ಡ್ ಸಪ್ರೇಟ್ ಇದು ಮಾಡ್ತಾರೆ, ಡೈಮಂಡ್ ಸಪ್ರೇಟ್ ಮಾಡ್ತಾರೆ. ಇಲ್ಲಿ ತುಂಬ ಸ್ಮಾಲ್ ಸ್ಮಾಲ್ ಡೈಮಂಡ್ಸ್ ಇದೆ, ಬಟ್ ಇದಕ್ಕೂ ಈ ಡೈಮಂಡ್ಸ್ಗೂ ವ್ಯಾಲ್ಯೂಸ್ ಇದೆ, ಓಕೆನಾ? ಸೊ ನೀವೇನಾದ್ರು ತೊಗೊಬೇಕಾದ್ರೆ ನಿಮಗೆ ಅಫೋರ್ಡಬಲ್, ನಿಮ್ಮ ಕೈಲಿ ಎಷ್ಟು ಇದಾಗುತ್ತೋ ಅದ್ರ ಮೇಲೆ ನೀವು ತೊಗೊಳಕ್ಕೆ ಹೋಗಿ. ನೀವು ಸಿಂಗಲ್ ಡೈಮಂಡ್ ತೊಗೊತೀನಿ ನಿಜ ಒಳ್ಳೆ ಕೆಲಸ, ಜೊತೆಗೆ ಅದು ಹಾಕ್ಕೊಂಡಾಗ ಲೈಟ್ ಬೆಳಕಿಗೆ ಎಷ್ಟು ಹೊಳಿತಾ ಇರುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಇಲ್ಲಿ ಸ್ಮಾಲ್ ಸ್ಮಾಲ್ ಡೈಮಂಡ್ಗಿಂತ ಸಿಂಗಲ್ ದೊಡ್ಡ ಡೈಮಂಡ್ಸ್ ಇರುತ್ತಲ್ಲ, ಅದಂತೂ ಸಖತ್ ಹೊಳಿತಾ ಇರುತ್ತೆ. ನನಗಂತೂ ಸಖತ್ ಇಷ್ಟ ತೊಗೊಬೇಕಂತ, ಬಟ್ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸದ್ಯಕ್ಕೆ. ಡೆಫಿನೆಟಾಗಿ ಒಂದು ರಿಂಗ್ ಅಥವಾ ಒಂದು ಡಾಲರ್ ತೊಗೊಬೇಕು ಅಂತ ಪ್ಲ್ಯಾನ್ ಇದೆ. ನನಗಂತೂ ಡೈಮಂಡ್ ಸೆಕ್ಷನ್ಗೆ ಹೋದರೆ ಎದ್ದು ಬರೋಕ್ಕಂತೂ ಮನಸ್ಸೇ ಆಗಲ್ಲ. ಸೊ ಇವಾಗ ಶಾಪ್ಗಳಿಗೆ ಹೋದರೆ ಇದಲ್ಲ ಅದನ್ನು ಹಾಕಿ ನೋಡ್ತಾ ಇರ್ತೀವಿ, ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣ್ತಿರುತ್ತೆ. ನನಗಂತೂ ತುಂಬ ಇಷ್ಟ ಡೈಮಂಡ್ಸ್ ಅಂದರೆ. ಬಟ್ ಒಂದು ಡಾಲರ್ ಅಥವಾ ಒಂದು ರಿಂಗ್ ಅಂದರೆ ದೊಡ್ಡ ಸ್ಟೋನ್ ಇರೋಂಥದ್ದು ತೊಗೊಬೇಕು ಅಂತ ಪ್ಲ್ಯಾನ್ ಮಾಡ್ತೀನಿ. ಅದಕ್ಕೆ ಅರೌಂಡ್ 1.5 ಲಕ್ಷ 2 ಲಕ್ಷ ಅಷ್ಟು ಆಗುತ್ತೆ. ನನಗೆ ದುಡ್ಡು ಯಾವಾಗ ಸಿಗುತ್ತೋ ಡೆಫಿನೆಟಾಗಿ ಅದು ತೊಗೊತೀನಿ. ನಿಮಗೆ ಯಾವುದಾದ್ರೂ ಈ ವಿಡಿಯೋದಲ್ಲಿ ಯಾವುದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಡೆಫಿನೆಟಾಗಿ ನಾವಂತೂ ಗ್ರೋ ಆಗೋಕ್ಕಾಗಲ್ಲ. ಕೆಲವೊಬ್ಬರು ಈ ರೋಸ್ ಪಿಂಕ್ ಇರೋದ್ರಿಂದ ಅಷ್ಟೊಂದು ಇಷ್ಟಪಡಲ್ಲ, ಬಟ್ ಡೈಮಂಡ್ ಯಾವತ್ತಿದ್ರೂ ಡೈಮಂಡ್ ಅಲ್ವಾ. ರೋಸ್ ಪಿಂಕ್ ಆಗಲಿ ನಾರ್ಮಲ್ ಗೋಲ್ಡ್ ಆಗಲಿ ಡೈಮಂಡ್ಗಿರೋ ವ್ಯಾಲ್ಯೂ ಡೈಮಂಡ್ಗೆ ಇದ್ದೇ ಇರುತ್ತೆ. ಹಾಗಾಗಿ ನೀವ್ಯಾರೋ ತೊಗೊತೀನಿ ಅಂದರೆ ಡೆಫಿನೆಟಾಗಿ ಹೋಗಿ ಪರ್ಚೇಸ್ ಮಾಡಿ. ನೀವು ಫಸ್ಟ್ ತೊಗೊಳೋಕ್ಕಿಂತ ಮುಂಚೆ ನಿಮ್ಮ ರಾಶಿಗೆ ಅದು ಆಗುತ್ತೋ ಅಂತ ಚೆಕ್ ಮಾಡಿ. ಅದಾದಮೇಲೆ ನೀವು ಏನು ಮಾಡಬೇಕಂದ್ರೆ ಅಥೆಂಟಿಕೇಷನ್ ಸರ್ಟಿಫಿಕೇಟ್ ಜೊತೆಗೆ ಇಸ್ಕೊಳ್ಳೇಬೇಕು, ಮಿಸ್ ಮಾಡಬೇಡಿ. ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದು ಡೈಮಂಡ್ ಸ್ಟಡ್ ಇದು ತೋರಿಸಿದ್ನಲ್ಲ, ಅದು 54,000 ಆಗುತ್ತೆ ಅರೌಂಡು. ಇದು 3.5 ಗ್ರಾಮ್ಸ್ ಇದೆ. ಜೊತೆಗೆ ಅವ್ರು ಡೈಮಂಡ್ಗೆ ಬೇರೆ ವ್ಯಾಲ್ಯೂ ಹಾಕ್ತಾರೆ, ಜೊತೆಗೆ ಗೋಲ್ಡ್ಗೆ ಬೇರೆ ವ್ಯಾಲ್ಯೂ ಆಲ್ರೆಡಿ ನಾನು ಹೇಳಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಅಮ್ಮನಿಗೆ ನೋಸ್ ಪಿಂಕ್ ಕೊಡಿಸ್ಬೇಕು, ಮೂಗುತಿ, ಡೈಮಂಡ್ ಮೂಗುತಿ ಕೊಡಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆ ಆಸೆನೂ ನನಗೆ ಈಗ ನೆರವೇರ್ತು. ಸೊ ಅವ್ರಿಗೂ ಕೊಡಿಸ್ದೆ, ಅವರು ತುಂಬ ಖುಷಿಯಾದರು. ಜೊತೆಗೆ ಅವ್ರ ಅಕ್ಕನ ಹತ್ರ ಇತ್ತು ಡೈಮಂಡ್ ಮೂಗುತಿ, ಅದು ನೋಡಿದಾಗೆಲ್ಲ ನಮ್ಮಮ್ಮ ನಿಜ ಹೊಟ್ಟೆ ಉರ್ಕೊತಾರೆ, ನನಗೂ ಆ ಥರದ್ದಿದ್ದರೆ ಚೆನ್ನಾಗಿರ್ತಲ್ಲ, ಇಷ್ಟ ಅಲ್ವಾ ಅಂತ. ಸೊ ಸರ್ಪ್ರೈಸಾಗಿ ನಾನು ಹೋಗಿ ತೊಗೊಂಡೋಗಿ ಕೊಟ್ಟೆ, ಅವರಂತೂ ಫುಲ್ ಖುಷಿಯಾದರು. ಜೊತೆಗೆ ಅದನ್ನ ತೋರಿಸಿದ್ರು, ನೋಡಿ ನನ್ನ ಮಗಳು ತಂದು ಕೊಟ್ಟರು ಅಂತ. ಸೊ ಅದು ಎಷ್ಟು ಚೆನ್ನಾಗಿರುತ್ತಲ್ವ ಹೇಳ್ಕೊಳ್ಳೋದು ಕೇಳೋದು.
ನೀವು ನೋಡಮ್ಮ ಅವ್ಳ ಮಗಳು ತಂದು ಕೊಟ್ಟರಂತೆ ಅಂತಲೇ ಅದೆಲ್ಲ. ಸೊ ಹಾಗಾಗಿ ಫೈನಲಿ ಆಗಿ ಜೊತೆ ಇನ್ನೊಂದು ಏನಪ್ಪ ಅಂದರೆ, ನೀವು ತೊಗೊಬೇಕಾದ್ರೆ ಶುಕ್ರವಾರದ ಹತ್ರ ಹೋಗಿ ತೊಗೊಳ್ಳಿ. ಸೊ ತುಂಬ ಒಳ್ಳೆಯ ದಿನ, ಜೊತೆಗೆ ಲಕ್ಕಿ ಕೂಡ. ನಿಮಗೆ ಗೋಲ್ಡ್ ಮೇಲೆ ಗೋಲ್ಡು, ಡೈಮಂಡ್ ಮೇಲೆ ಡೈಮಂಡ್ ಬರೋ ಥರ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡಿ.